ಬಸವಣ್ಣನವರು ಎಲ್ಲಿ ಜನಿಸಿದರು?
ಬಸವಣ್ಣನವರು ಇಂದಿನ ಬಿಜಾಪುರ ಜಿಲ್ಲೆ ಬಾಗೇವಾಡಿ ಹತ್ತಿರ ಇರ್ತಕ್ಕಂಥ ಇಂಗಳೇಶ್ವರ ಅಂತಕ್ಕಂಥ ಗ್ರಾಮದಲ್ಲಿ ಬಸವಣ್ಣನವರ ಜನನ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಗು ಎಲ್ಲೇ ಜನಿಸಿದ್ರೂ ಸಹ ತಂದೆ ಊರನ್ನೇ ಹೇಳ್ತಾರೆ. ತಂದೆ ಮಾದರಸರ ಊರು ಬಾಗೇವಾಡಿ, ಇವತ್ತಿನ ಬಸವನ ಬಾಗೇವಾಡಿ. ಅಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ತಕ್ಕಂಥ ಇಂಗಳೇಶ್ವರ ಬಸವಣ್ಣನವರ ತಾಯಿಯ ಊರು, ಮಾದಲಾಂಬಿಕೆಯ ಊರು, ಅಂದರೆ ತವ್ರ ಮನೆ. ಅಲ್ಲಿ ಬಸವಣ್ಣನವರ ಜನನ ಆಗುತ್ತೆ. ಸಾಮಾನ್ಯವಾಗಿ ತಾಯಂದಿರು ಮನೆಯಲ್ಲಿ ಜನಿಸಿದ್ರೂ ಸಹ ನಮ್ಮ ಚರಿತ್ರೆಯಲ್ಲಿ ಏನು ಹೇಳ್ತಾರೆ ಅಂತಂದರೆ, ನಾವು ನೀವೆಲ್ಲರೂ ಹುಟ್ಟಿರ್ತಕ್ಕಂಥ ಜಾಗ ಬೇರೆ ಆದರೆ ತಂದೆ ಊರು ಏನಿರುತ್ತೆ ಅದೇ ಊರನ್ನು ಹೇಳ್ತಾರೆ. ಆ ಪ್ರಕಾರವಾಗಿ ಬಾಗೇವಾಡಿಯಲ್ಲಿ ಹುಟ್ಟಿದ್ರು ಬಸವಣ್ಣನವರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆದರೆ ಮೂಲತಃ ಅವರು ಇಂಗಳೇಶ್ವರ ತಾಯಿ ಮನೆಯಲ್ಲಿ ಜನನ ಆಗುತ್ತೆ.
ಬಸವಣ್ಣನವರ ತಂದೆಯ ವೃತ್ತಿ ಮತ್ತು ಜಾತಿ ಯಾವುದು?
ಬಸವಣ್ಣನವರ ತಂದೆ ಮಾದರಸರ ವೃತ್ತಿ ಯಾವುದಪ್ಪ ಅಂತಂದರೆ, ಅವರು ಬ್ರಾಹ್ಮಣ ಸಮಾಜದ ಒಬ್ಬ ಗಣ್ಯ ವ್ಯಕ್ತಿ. ಅವರು ಇಂಗಳೇಶ್ವರದ ಮತ್ತು ಬಾಗೇವಾಡಿಯ ಎರಡೂ ಕಡೆ ಮುಖ್ಯಸ್ಥರಾಗಿರ್ತಾರೆ. ಬಾಗೇವಾಡಿ ಅದು ಅಗ್ರಹಾರ. ಅಗ್ರಹಾರ ಅಂತಂದರೆ ಬ್ರಾಹ್ಮಣರು ವಾಸ ಮಾಡುವಂತಹ, ವೈದಿಕರು ವಾಸ ಮಾಡುವಂತಹ ಒಂದು ಗ್ರಾಮ. ಅದು ಒಂದು ದೊಡ್ಡ ಗ್ರಾಮ. ಆ ಗ್ರಾಮದಲ್ಲಿ ಅವರು ಆ ಗ್ರಾಮದ ಉಸ್ತುವಾರಿಯನ್ನು, ಅಂತಂದರೆ ಸಾಮಾನ್ಯವಾಗಿ ಒಂದೊಂದು ಗ್ರಾಮಕ್ಕೆ ಒಬ್ಬೊಬ್ಬರು ನಾಯಕರಿರ್ತಾರೆ, ಅಂದರೆ ಉಸ್ತುವಾರಿ ನೋಡ್ಕೊಳ್ಳುವಂಥವ್ರು ಇರ್ತಾರೆ. ಆ ಉಸ್ತುವಾರಿ ನೋಡಿಕೊಂಡು ಆ ಬ್ರಾಹ್ಮಣರ ಮುಖಂಡರಾಗಿ ಅಲ್ಲಿಯ ವೈದಿಕ ಪರಂಪರೆಗಳು ಮತ್ತು ಬ್ರಾಹ್ಮಣರ ಸಂಪ್ರದಾಯಗಳು, ಕಟ್ಟುಪಾಡುಗಳು ಇವೆಲ್ಲವನ್ನು ಸಹ ಮಾದರಸರು ನೋಡ್ಕೊಳ್ತಾ ಇರ್ತಾರೆ. ಅವರ ವೃತ್ತಿ ಅಂತಂದರೆ ಇದೇ ವೃತ್ತಿ. ಇನ್ನು ಅವರು ಯಾವ ಜಾತಿಗೆ ಸೇರಿದವರು, ಸಮುದಾಯಕ್ಕೆ ಸೇರಿದವರು ಅಂತಂದರೆ ಅವರು ಶೈವ ಬ್ರಾಹ್ಮಣರು. ಅಂದಿನ ಶೈವ ಬ್ರಾಹ್ಮಣ ಸಂಪ್ರದಾಯಕ್ಕೆ ಸೇರಿದಂಥವರು. ಅದು ಒಂದು ಜಾತಿನೂ ಹೌದು, ಸಂಪ್ರದಾಯನೂ ಹೌದು.
ಬಸವಣ್ಣನವರಿಗೆ ಬಾಲ್ಯದಲ್ಲಿ ಯಾರಿಂದ ಲಿಂಗದೀಕ್ಷೆಯಾಗಿತ್ತು?
ಬಸವಣ್ಣನವರಿಗೆ ಬಾಲ್ಯದಲ್ಲಿ ಲಿಂಗ ದೀಕ್ಷೆ ಆಗಲಿಲ್ಲ. ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡಿರುವಂಥದ್ದು ಬಾಲ್ಯದಲ್ಲಿ ಬಸವಣ್ಣನವರಿಗೆ ಲಿಂಗಧಾರಣೆ ಆಯಿತು, ಲಿಂಗ ದೀಕ್ಷೆ ಆಯಿತು, ಹೀಗೆಲ್ಲ ಮಾತಾಡ್ತಾರೆ. ಅವರು ಬ್ರಾಹ್ಮಣ ಸಮುದಾಯದವರು. ಲಿಂಗ ಅಂತಕ್ಕಂಥದ್ದು ಶೈವ ಸಂಪ್ರದಾಯದಲ್ಲಿ ಬರುವಂತಹ ಲಿಂಗ.
ಆ ಲಿಂಗಕ್ಕೂ ಬ್ರಾಹ್ಮಣರಿಗೂ ಆವತ್ತಿನ ಕಾಲದಲ್ಲಿ ಅಂಥ ನಿಕಟವಾದಂತಹ ಸಂಪ್ರದಾಯದ ಸಂಬಂಧ ಇರಲಿಲ್ಲ. ಸಾಮಾನ್ಯವಾಗಿ ಬ್ರಾಹ್ಮಣ ಕುಟುಂಬಗಳಲ್ಲಿ ಮಕ್ಕಳಿಗೆ ಜನಿವಾರವನ್ನು ತೊಡಿಸ್ತಾರೆ. ಸಾಮಾನ್ಯವಾಗಿ ಶಿವದಾರ ಅಂತ ಏನು ಹೇಳ್ತೀವಿ, ಜನಿವಾರಕ್ಕೆ ಬದಲಾಗಿ ಅಥವಾ ಲಿಂಗಧಾರಣೆ ಅಂತ ಏನು ಹೇಳ್ತೀವಿ, ಅದು ಆವತ್ತಿನ ಸಂಪ್ರದಾಯದಲ್ಲಿ ಬ್ರಾಹ್ಮಣರಿಗೆ ಇರಲಿಲ್ಲ. ಹೀಗಾಗಿ ಬಸವಣ್ಣನವರಿಗೆ ಚಿಕ್ಕ ವಯಸ್ಸಿನಲ್ಲಿ ದೀಕ್ಷೆ ಆಗಲಿ ಅಥವಾ ಲಿಂಗ ದೀಕ್ಷೆ ಆಗಲಿ ಲಿಂಗಧಾರಣೆ ಆಗಲಿ ಆಗಿರುವುದಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾದಂಥ ವಿಚಾರ.
ಬಸವಣ್ಣನವರಿಗೆ ಎಷ್ಟು ಜನ ಅಣ್ಣ ತಮ್ಮಂದಿರಿದ್ದರು?
ಬಸವಣ್ಣನವರಿಗೆ Basavanna ಜನಿಸೋದಕ್ಕೆ ಮುಂಚಿತವಾಗಿ ಒಬ್ಬ ದೇವರಾಜ ಅಂತಕ್ಕಂಥ ಅಣ್ಣ ಇದ್ದ ಅಂತ ಹೇಳಿಬಿಟ್ಟು ಕೆಲವು ಪುರಾಣದಲ್ಲಿ ಬರ್ತದೆ. ಪಾಲ್ಗುರಿಕೆ ಸೋಮನಾಥರ ಬಸವ ಪುರಾಣದಲ್ಲಿ, ಹರಿಹರನ ರಗಳೆಯಲ್ಲಿ ಬರ್ತದೆ. ಆದರೆ ಎಲ್ಲೂ ಕೂಡ ನಮ್ಮ ವಚನಗಳಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ. ಬಸವಣ್ಣನವರು ಮತ್ತು ಇವರ ಅಕ್ಕ ನಾಗಮ್ಮನವರ ಉಲ್ಲೇಖ ಇದೆ. ಆದರೆ ಹಿರಿಯ ಮಗ ಒಬ್ಬ ದೇವರಾಜ ಅಂತ ಹೇಳ್ಬಿಟ್ಟು ಇದ್ದ ಅಂತ ಹೇಳ್ಬಿಟ್ಟು ಪುರಾಣಗಳು ಹೇಳ್ತೇವೆ ಹೊರತು ಎಲ್ಲೂ ಕೂಡ ನಮಗೆ ಸಾಕ್ಷ್ಯಾಧಾರಗಳು ಇಲ್ಲ. ನಮಗೆ ವಚನಗಳು ಸಾಕ್ಷ್ಯಾಧಾರಗಳನ್ನು ಹೇಳ್ತವೆ, ಅಂಥ ವಚನಗಳಲ್ಲಿ ಇಲ್ಲ. ಆದರೆ ಕೆಲವು ಕವಿಗಳು, ಆವತ್ತಿನ ಶೈವ ಬ್ರಾಹ್ಮಣ ಕವಿಗಳ ಬಸವ ಪುರಾಣ ಅಂತಕ್ಕಂಥ ಅನೇಕ ಕವಿಗಳು, ಆವತ್ತಿನ ಕವಿಗಳು ಬಸವಣ್ಣವ್ರ ಬಗ್ಗೆ ಬರೆದಿದ್ದಾರೆ. ಅಂತಹ ಬರವಣಿಗೆಯಲ್ಲಿ, ಅಂತಹ ಐತಿಹಾಸಿಕ ವಿಚಾರಗಳಲ್ಲಿ ಮಾತ್ರ ಬಸವಣ್ಣನವರಿಗೆ ಒಬ್ಬ ದೊಡ್ಡ ಮಗ ಇದ್ದ ದೇವರಾಜ ಅಂತ ಹೇಳ್ಬಿಟ್ಟು ಅಂತ ಇದೆ. ಆದರೆ ನಮಗೆ ತಿಳಿದಂತಹ ರೀತಿಯಲ್ಲಿ ವಿಚಾರದಲ್ಲಿ ಬಸವಣ್ಣನವರಿಗೆ Basavanna ಮತ್ತು ಅವರ ಅಕ್ಕ ನಾಗಲಾಂಬಿಕೆ ಮಾತ್ರ ಇದ್ದರು ಅಂತಕ್ಕಂಥದ್ದು ನಮಗೆ ರೂಢಿಯಲ್ಲಿ ಇದೆ.
ಬಸವಣ್ಣನವರ ಬಾಲ್ಯಲೀಲೆ?
ಬಸವಣ್ಣನವರ ಬಾಲ್ಯ ಲೀಲೆಗಳು ಹೇಳಬೇಕು ಅಂತಂದರೆ, ಸಾಮಾನ್ಯವಾಗಿ ನಾವು ಹೇಳೋ ರೀತಿಯಲ್ಲಿ ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನುವಂತೆ ಅವರು ಬಹಳ ಪ್ರತಿಭಾವಂತ ಒಬ್ಬ ಮಗುವಾಗಿ ಚಿಕ್ಕ ವಯಸ್ಸಿನಲ್ಲಿಯೇ, ಅವರ ಒಂದು ಬಾಲ್ಯದಲ್ಲಿಯೇ ಬಸವಣ್ಣನವರು ಅವರ ಪ್ರತಿಭೆಯನ್ನು ತೋರಿಸ್ಕೊಳ್ತಾರೆ. ಅವರ ವಯಸ್ಸಿಗೆ ಮೀರಿದಂತಹ ವಿದ್ವತ್ತು, ದೊಡ್ಡೋರು ಮಾತಾಡ್ದಂಗೆ ಮಾತಾಡೋದು, ದೊಡ್ಡ ದೊಡ್ಡ ವಿಚಾರಕ್ಕೆ ತಲೆ ಹಾಕೋದು, ದೊಡ್ಡ ದೊಡ್ಡ ವಿಚಾರಗಳನ್ನು ಬಿಡಿಸಿ ಹೇಳುವಂಥದ್ದು, ಈ ರೀತಿ ಅವರ ಜ್ಞಾನಕ್ಕೆ ಮೀರಿದ, ವಯಸ್ಸಿಗೆ ಮೀರಿದಂತಹ ಒಂದು ವಿದ್ವತ್ತನ್ನು, ಒಂದು ಜಾಣ್ಮೆಯನ್ನು, ಒಂದು ಬುದ್ಧಿಶಕ್ತಿಯನ್ನು ಬಸವಣ್ಣನವರು ತೋರಿಸಿದರು. ಇನ್ನು ಅವರ ಬಾಲ್ಯ ಲೀಲೆಗಳು ಅಂತಂದರೆ ಅವು ಬಹುಶಃ ನಾವು ನಮ್ಮ ಬಸವತತ್ವದಲ್ಲಿ ಯಾವುದೇ ಊಹಾಪೋಹಗಳಿಗೆ ನಾವು ಇಲ್ಲಿ ಜಾಗ ಮಾಡಿಕೊಡೋದಿಲ್ಲ. ಸತ್ಯ ಘಟನೆಗಳಾಗಿದ್ದರೆ ಮಾತ್ರ ಅಂತಹ ವಿಚಾರಗಳಿಗೆ ನಾವು ಮನ್ನಣೆ ಕೊಡ್ತೀವಿ. ಹೆಚ್ಚು ಪುರಾಣಗಳಿಗೆ, ಕಟ್ಟುಕತೆಗಳಿಗೆ ನಾವು ಇಲ್ಲಿ ಅವಕಾಶ ಕೊಡೋದಿಲ್ಲ. ಆದ್ರೂ ಕೂಡ ಪ್ರಚಲಿತವಾಗಿರ್ತಕ್ಕಂಥ ಒಂದು ಎರಡು ಮೂರು ಸಂಗತಿಗಳು ಬಸವಣ್ಣನವರ ಬಾಲ್ಯ ಲೀಲೆಯಲ್ಲಿ ನಮಗೆ ಕಂಡು ಬರ್ತದೆ. ಒಂದು, ಬಸವಣ್ಣನವರು ಅವರ ಸಹಚರರ ಜೊತೆಯಲ್ಲಿ, ಅಂತಂದರೆ ಜೊತೆಗಾರರ ಜೊತೆಯಲ್ಲಿ ಒಂದು ಬಾವಿಯಲ್ಲಿ ಈಜಾಡ್ಲಿಕ್ಕೆ ಹೋಗಿರ್ತಾರೆ. ಆವಾಗ ಒಬ್ಬ ಹುಡುಗ ಇನ್ನೊಬ್ಬ ಹುಡುಗನ್ನ ನೀರಲ್ಲಿ ಮುಳುಗಿಸ್ಬಿಡ್ತಾನೆ. ನೀರಲ್ಲಿ ಮುಳುಗಿಸಿದಾಗ ಆ ಬಾಲಕ ಸತ್ತೋಗ್ತಾನೆ. ಆ ಸತ್ತು ಹೋದಂತಹ ಆ ವಿಚಾರವನ್ನು ಗ್ರಾಮದವರಿಗೆ ತಿಳಿಸಿ ಇವರ ವಿರೋಧಿಗಳು, ಅಂದರೆ ಬಸವಣ್ಣನವರ ಕುಟುಂಬದ ವಿರೋಧಿಗಳು ಅಥವಾ ಬಸವಣ್ಣನ ವಿರೋಧಿಗಳು, ಬಸವಣ್ಣನೇ ಆ ಮಗುವನ್ನು ನೀರಿನಲ್ಲಿ ಮುಳುಗಿಸಿಬಿಟ್ಟ, ಆ ಹುಡುಗನನ್ನು ಮುಳುಗಿಸಿ ಸಾಯಿಸ್ಬಿಟ್ಟ ಅಂತ ಹೇಳಿಬಿಟ್ಟು ಒಂದು ಕೆಟ್ಟ ಅಪವಾದನೆಯನ್ನು ಬಸವಣ್ಣವ್ರ ಮೇಲೆ ಹೊರಿಸ್ತಾರೆ. ನಂತರ ಬಸವಣ್ಣನವರು ಎಷ್ಟು ಹೇಳಿದ್ರೂ ಸಹ, ನೋಡಿ ನಾನಂಥ ಕೆಲಸ ಮಾಡಿಲ್ಲ, ನಾನು ಆ ಹುಡುಗನನ್ನು ನೀರಲ್ಲಿ ಮುಳುಗಿಸ್ಲಿಲ್ಲ, ಆದರೆ ನನ್ನ ಗೆಳೆಯ ಅವನು ಮುಳುಗಿಸಿದ್ದು ಅಂತ ಹೇಳಿದ್ರು ಸಹ ಅವು ಯಾರೂ ನಂಬೋದಿಲ್ಲ. ಆ ಸತ್ತ ಬಾಲಕ ಅಲ್ಲಿ ಇರ್ತಾನೆ. ಆವಾಗ ಬಸವಣ್ಣವ್ರು ಏನು ಮಾಡ್ತಾರೆ ಅಂತಂದರೆ ಆ ಬಾಲಕನನ್ನು ಬದುಕಿಸಿ ಸಾಕ್ಷಿ ಹೇಳುವಂತೆ ಪ್ರೇರೇಪಣೆ ಮಾಡ್ತಾರೆ ಬಸವಣ್ಣನವರು ಚಿಕ್ಕ ವಯಸ್ಸಲ್ಲೇ ಅನ್ನುವಂಥದ್ದು ಒಂದು ನಂಬಿಕೆ ಇದೆ. ಬಸವಣ್ಣನವರು ಆ ಸತ್ತು ಹೋಗಿರ್ತಕ್ಕಂಥ ಬಾಲಕನಿಗೆ, ನೋಡೋ ನಾನು ನಿನಗೆ ಮುಳುಗಿಸಿದ್ನ, ನಾನು ನಿನ್ನ ಸಾಯಿಸಿದ್ನ, ನೀನು ಹೇಳು, ಇಲ್ಲ ಅಂತ ನನ್ನ ಮೇಲೆ ಕೆಟ್ಟ ಅಪವಾದ ಬರ್ತದೆ, ನೀನು ಹೇಳು ಅಂತಂದಾಗ ಪ್ರಾಣವೇ ಹೋಗಿದ್ದಂತಹ, ಸತ್ತೋಗಿದ್ದಂತಹ ಆ ಬಾಲಕ ಎದ್ದು ಕೂತ್ಕೊಂಡು, ಇಲ್ಲ ಇಲ್ಲ ಬಸವಣ್ಣವರಲ್ಲ, ನನ್ನ ಮುಳುಗಿಸಿದ್ದು ಇವನು ಅಂತ ಹೇಳಿಬಿಟ್ಟು ಇನ್ನೊಬ್ಬ ಹುಡುಗನನ್ನು ತೋರಿಸ್ದ ಅಂತ ಹೇಳಿಬಿಟ್ಟು ಇವತ್ತು ಕೂಡ ಪ್ರತೀತಿ ಇದೆ. ಇಂಗಳೇಶ್ವರದಲ್ಲಿ ಒಂದು ಬಾವಿ ಇದೆ. ಆ ಬಾವಿಯನ್ನು ಇವತ್ತೂ ಕೂಡ ರಕ್ಷಣೆ ಮಾಡಿದ್ದಾರೆ. ಅಲ್ಲಿ ಬಸವಣ್ಣನವರು ಬಾಲಕನಾಗಿದ್ದಂತಹ, ಈಜಾಡ್ತಿದ್ದಂತಹ ಬಾವಿ ಮತ್ತು ಈ ಘಟನೆ ನಡೆದಂತಹ ಬಾವಿ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾರೆ. ಇನ್ನೊಂದು ಬಾವಿ ಇದೆ, ಅದಕ್ಕೆ ಹಾಲು ಬಾವಿ ಅಂತ ಕರೀತಾರೆ. ಹಾಲು ಬಾವಿ ಅಂತ ಯಾಕೆ ಬಂತು ಹೆಸರು ಅಂತಂದರೆ, ಬಾಲಕ BASAVANNA ಮನೆ ಬಿಟ್ಟು ಹೋಗುವಂತಹ ಸಂದರ್ಭದಲ್ಲಿ, ಅಂದರೆ ಮನೆ ಬಿಟ್ಟು ಅವರು ಹೋಗ್ತಾರಲ್ಲ, ನನಗೆ ಇನ್ನು ಮೇಲೆ ಈ ಮನೆ ಬೇಡ, ನಾನು ಸತ್ಯವನ್ನು ಶೋಧನೆ ಮಾಡ್ಕೊಂಡು ಹೋಗ್ತೀನಿ, ನಿಮ್ಮ ಸಂಪ್ರದಾಯಗಳು, ಈ ಗೊಡ್ಡು ಸಂಪ್ರದಾಯಗಳು ನಮಗೆ ಬೇಡ ಅಂತ ಹೇಳಿ ಅವರು ಹೊರಟಂತಹ ಸಂದರ್ಭದಲ್ಲಿ ತಾಯಿ ಬಂದು, ಏನಪ್ಪ ನನ್ನ ನೀನು ಬಿಟ್ಟು ಹೋಗ್ತಾ ಇದೀಯಾ, ನನ್ನ ಋಣವನ್ನು ಕೂಡ ನೀನು ಬಿಟ್ಟು ಹೋಗ್ತಾ ಇದೆಯಲ್ಲಪ್ಪ, ನಾನು ನಿನಗೆ ಎದೆಹಾಲು ಕೊಟ್ಟು ನಿನ್ನನ್ನು ಸಾಕಿ ಸಲಹಿ ಜನ್ಮ ಕೊಟ್ಟು ಪೋಷಣೆ ಮಾಡಿ ಇಷ್ಟೆಲ್ಲ ನಾನು ನಿನಗೆ ಮಾಡಿದೆ, ನೀನು ನಿರ್ದಾಕ್ಷಿಣ್ಯವಾಗಿ ನನ್ನನ್ನು ತೊರೆದು ಹೋಗ್ತಾ ಇದೀಯಾ, ನನ್ನ ಹಾಲಿನ ಋಣ ಆದ್ರೂ ನೀನು ಹೆಂಗಪ್ಪ ತೀರಿಸ್ತೀಯ, ನೀನು ತಾಯಿಯನ್ನು ತೊರೆದು ಹೋಗ್ತಾ ಇದೀಯಲ್ಲ ಅಂತ ಕೇಳಿದಾಗ ಬಸವಣ್ಣನವರು, ನೋಡು ತಾಯಿ, ನಾನು ಯಾರ ಋಣವನ್ನು ಹೊತ್ಕೊಂಡು ಹೋಗಲ್ಲ, ನನಗೆ ಸಮಾಜದ ಋಣ ಇದೆ, ಸಮಾಜದ ಋಣವನ್ನು ತೀರಿಸ್ಲಿಕ್ಕೋಸ್ಕರ, ಅಂಧಕಾರದಲ್ಲಿ ಮುಳುಗಿರ್ತಕ್ಕಂಥ ಸಮಾಜಕ್ಕೆ ಬೆಳಕನ್ನು ಕೊಡೋಕ್ಕೋಸ್ಕರ ಸತ್ಯವನ್ನು ಶೋಧನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಸತ್ಯದ ಅರಿವಾಗಬೇಕು, ಆದ್ದರಿಂದ ಸತ್ಯ ಸಂಶೋಧಕನಾಗಿ ನಾನು ಆಚೆ ಹೋಗ್ತಾ ಇದ್ದೀನಿ ಅಂತ ಹೇಳಿ, ತಗೋ ನಿನ್ನ ಹಾಲಿನ ಋಣ ನನಗೆ ಬೇಡ ಅಂತ ಹೇಳಿ ಅವರು ಬಾಯಿಂದ ಹಾಲನ್ನು ಅವರು ವಾಂತಿ ಮಾಡಿದ್ರು, ಕಕ್ಕಿಬಿಟ್ರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅದು ಒಂದು ಬಾವಿಯಲ್ಲಿ ವಾಂತಿ ಮಾಡಿ ಮತ್ತೆ ಬಾಯಿನ ತೊಳ್ಕೊಂಡ್ರು ಅಂತ ಹೇಳಿ ಅಲ್ಲಿ ಒಂದು ಕತೆ ಇದೆ. ಅದಕ್ಕೆ ಆ ಹಾಲು ಬಾವಿ ಅಂತ ಹೇಳಿಬಿಟ್ಟು ಕರೀತಾರೆ. ಬಸವಣ್ಣನವರು ಹಾಲನ್ನು ವಾಂತಿ ಮಾಡಿ ಇಲ್ಲಿ ಬಾಯಿ ತೊಳ್ಕೊಂಡ್ರು ಈ ಬಾವಿನಲ್ಲಿ ಅಂತ ಹೇಳ್ಬಿಟ್ಟು ಒಂದು ಕತೆ ಇದೆ. ಹೀಗೆ ಸುಮಾರು ಕತೆಗಳು ಅವರು ಬಾಲ್ಯದಲ್ಲಿ ಬರ್ತವೆ. ಆದರೆ ಅವನ್ನು ನಾವು ಪುರಾಣದಲ್ಲಿ ಬರ್ತಕ್ಕಂಥ ಕತೆಗಳಾಗಿರೋದ್ರಿಂದ ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡೋದಿಲ್ಲ. ಯಾಕೆಂದರೆ ಬಸವ ಧರ್ಮ ಅಂತಕ್ಕಂಥದ್ದು ಬಸವ ತತ್ವ, ಶರಣರ ಹೇಳಿಕೆಗಳು ಅಥವಾ ವಚನಗಳು ಅಂತಂದರೆ ಅವು ಸತ್ಯಕತೆಗಳು, ಅವು ಸೈನ್ಸ್ ಬೇಸ್ಡು, ಅವು ವೈಜ್ಞಾನಿಕ ವಿಚಾರಗಳಾಗಿರಬೇಕು, ಯಾವುದೇ ಮೂಢನಂಬಿಕೆಗಳಿಂದ ಕೂಡಿರಬಾರ್ದು ಅಂತಕ್ಕಂಥದ್ದಕ್ಕೋಸ್ಕರ ಎಲ್ಲೂ ಕೂಡ ಇಂತಹ ಬಾಲ್ಯ ಲೀಲೆಗಳನ್ನು ಹೆಚ್ಚು ಪ್ರಚಾರವನ್ನು ಮಾಡದೇ ಇರತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಬಸವಣ್ಣನವರು ಬ್ರಾಹ್ಮಣ ವಿರೋಧಿಗಳೇ?
ಬಸವಣ್ಣನವರು ಬ್ರಾಹ್ಮಣ ವಿರೋಧಿಗಳೇ ಅಂತಕ್ಕಂಥ ಮಾತು ಒಪ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದರೆ ಬಸವಣ್ಣನವರು ಸ್ವತಃ ಬ್ರಾಹ್ಮಣರು. ಬ್ರಾಹ್ಮಣರಾಗಿ ಬ್ರಾಹ್ಮಣರನ್ನೇ ವಿರೋಧ ಮಾಡಲಿಕ್ಕೆ ಸಾಧ್ಯನಾ? ಈಗ ನಾವು ಬಸವಣ್ಣನವರು ವಿರೋಧ ಮಾಡಿದ್ರೆ ನಾವು ಬ್ರಾಹ್ಮಣರನ್ನೇ ವಿರೋಧ ಮಾಡ್ದಂಗಾಗುತ್ತೆ. ಯಾವತ್ತೂ ಕೂಡ ಮಹಾತ್ಮರು ಯಾವುದೇ ಒಂದು ಸಮುದಾಯವನ್ನು, ಒಂದು ಕೋಮನ್ನು ವಿರೋಧ ಮಾಡೋದಿಲ್ಲ. ವಿರೋಧ ಮಾಡಿದರೆ ಏನನ್ನು ವಿರೋಧ ಮಾಡಿರ್ತಾರೆ ಅಂತಂದರೆ ಅವರ ಜಾತಿಯಲ್ಲಿರ್ತಕ್ಕಂಥ ಅವೈಜ್ಞಾನಿಕ ಆಚರಣೆಗಳು, ಮೂಢನಂಬಿಕೆಗಳು, ಇಲ್ಲ ಸಲ್ಲದ ಆಚರಣೆಗಳನ್ನು ವಿರೋಧ ಮಾಡಿರ್ತಾರೆ ಹೊರತು ನೇರವಾಗಿ ಯಾವುದೇ ಜಾತಿ ಅಥವಾ ಸಂಪ್ರದಾಯವನ್ನು ಯಾವ ಮಹರ್ಷಿಗಳು, ಮಹಾತ್ಮರು ಸಹ ವಿರೋಧ ಮಾಡೋದಿಲ್ಲ. ಇಲ್ಲಿ ಬಸವಣ್ಣನವರು ವೈದಿಕ ಸಂಪ್ರದಾಯದಲ್ಲಿದ್ದಂತಹ ಅಂತಂದರೆ ಇಲ್ಲಿ ಬ್ರಾಹ್ಮಣರೇ ಬೇರೆ, ವೈದಿಕರೇ ಬೇರೆ ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ಏನೇ ಅಪವಾದಗಳು ಬಂದ್ರೂ ಸಹ ನೇರವಾಗಿ ನಾವು ಬ್ರಾಹ್ಮಣರನ್ನ ಬೈದು ಬಿಡ್ತೀವಿ. ಓ, ಬ್ರಾಹ್ಮಣರು ಮಾಡಿದ್ದು ಇದು, ಬ್ರಾಹ್ಮಣರು ಮಾಡಿದ್ದು ಅಂತೀವಿ. ಅಲ್ಲ, ಬ್ರಾಹ್ಮಣ ಅಂತಕ್ಕಂಥದ್ದನ್ನು ಕೂಡ ಒಂದು ಜಾತಿ, ಅವತ್ತಿನ ಕಾಲಕ್ಕೆ ಒಂದು ವರ್ಗ ಅದು. ನಾವು ನಾಲ್ಕು ವರ್ಗ ಮಾಡ್ಕೊಳ್ತಾರಲ್ಲ, ಹಾಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಿ ಒಂದು ನಾಲ್ಕು ವರ್ಗಗಳನ್ನು ಮಾಡ್ಕೊಂಡಿದ್ರಲ್ಲ, ಅದರಲ್ಲಿ ಒಂದು ಪ್ರಥಮ ಶ್ರೇಣಿಯಲ್ಲಿ ಬಂದಂಥವರು ಬ್ರಾಹ್ಮಣರು. ಆದರೆ ಬ್ರಾಹ್ಮಣರ ಒಳಗಡೆ ಇರ್ತಕ್ಕಂಥ ಇನ್ನೊಂದು ವಿಭಾಗ ಇದೆ. ಆ ವಿಭಾಗಕ್ಕೆ ವೈದಿಕರು ಅಂತ ಕರೀತಾರೆ. ಆ ವೈದಿಕರ ಕೈಯೊಳಗಡೆನೆ ಈ ಬ್ರಾಹ್ಮಣರಿರೋದು. ಬ್ರಾಹ್ಮಣರಷ್ಟೇ ಅಲ್ಲ, ಈ ನಾಲ್ಕು ವರ್ಗ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಏನು ಹೇಳ್ತೀವಿ, ಅವ್ರು ಎಲ್ಲರ ನಾಲ್ಕು ವರ್ಗಗಳನ್ನು ಆಳ್ತಾ ಇರತಕ್ಕಂಥದ್ದು ವೈದಿಕ ಸಂಪ್ರದಾಯ, ವೈದಿಕರು. ಆ ವೈದಿಕರು ಹೇಳ್ದಂಗೆ ಈ ನಾಲ್ಕು ವರ್ಗದ ಜನ ಕೇಳ್ತಾರೆ. ಆದರೆ ನಾವು ಜನರ ತಿಳ್ಕೊಳ್ಳುವಂಥದ್ದು ಏನು ಅಂತಂದರೆ, ವೈದಿಕರನ್ನ ಯಾರೂ ಬೈಯೋದಿಲ್ಲ, ವೈದಿಕರ ಮಾತೇ ಯಾರೂ ತಗೊಳ್ಳಲ್ಲ. ಆದರೆ ನೇರವಾಗಿ ಬ್ರಾಹ್ಮಣರಿಗೆ ಹೇಳ್ತಾರೆ. ಯಾವುದೋ ಒಂದು ಆಚರಣೆ ಅಥವಾ ಒಂದು ಇನ್ನೇನೋ ಇನ್ನೇನೋ ನಡೀತು ಅಂತ, ಇದೆಲ್ಲ ಬ್ರಾಹ್ಮಣರ ಆಚರಣೆ ಅಂದ್ಬಿಡ್ತಾರೆ. ಅಲ್ಲ, ಅದು ಬ್ರಾಹ್ಮಣರಲ್ಲ. ಬ್ರಾಹ್ಮಣರು ಸಹ ಈ ನಾಲ್ಕು ವರ್ಗದಲ್ಲಿ ಒಂದು ವರ್ಗ. ಆದರೆ ನಮ್ಮನ್ನೆಲ್ಲ ಆಳ್ತಾ ಇರ್ತಕ್ಕಂಥ ಇನ್ನೊಂದು ಗುಂಪಿದೆಯಲ್ಲ, ಇನ್ನೊಂದು ವರ್ಗ ಇದೆಯಲ್ಲ, ಅದಕ್ಕೆ ವೈದಿಕರು ಅಂತ ಕರಿತೀವಿ, ವೈದಿಕ ಸಂಪ್ರದಾಯಸ್ಥರು ಅಂತ ಕರಿತೀವಿ. ಅವರು ಈ ಶಾಸ್ತ್ರಕಾರರು ಅಂತ ಬರ್ತಾರೆ. ಆ ಶಾಸ್ತ್ರಕಾರರು ಈ ಪುರಾಣದ ಕಾಲದಲ್ಲಿ, ಪುರಾಣದ ನಂತರ ಈ ಶಾಸ್ತ್ರಕಾರರು ಅಂತ ಬರ್ತಾರೆ. ಶಾಸ್ತ್ರಗಳು ಬರೀತಾರೆ. ಶಾಸ್ತ್ರಗಳು ಅಂತಂದರೆ ಮದುವೆ ಹಿಂಗೆ ಇರಬೇಕು, ಇಂಥ ಮುಹೂರ್ತದಲ್ಲೇ ಒಳ್ಳೆ ಕೆಲಸಗಳು ಮಾಡ್ಕೋಬೇಕು, ಇಂಥ ಮುಹೂರ್ತದಲ್ಲಿ ಒಳ್ಳೆ ಕೆಲಸಗಳು ಮಾಡಬಾರ್ದು, ಅದು ಕೆಟ್ಟ ಟೈಮು, ಅದು ರಾವು ಕಾಲ, ಇದು ಗುಳಿಗೆ ಕಾಲ, ಇದು ಯಮಗಂಡ ಕಾಲ, ಅದು ಅಂಥ ಕಾಲ ಇಂಥ ಕಾಲ ಅಂತಕ್ಕಂಥ ಒಂದು ಶಾಸ್ತ್ರಗಳು ಬರೀತಾರೆ ನೋಡ್ರಿ. ಆ ಶಾಸ್ತ್ರಗಳ ಆಧಾರದ ಮೇಲೆ ಒಂದು ಪಂಚಾಂಗ ಅಂತ ಆಗಿಬಿಡುತ್ತೆ. ಈ ಪಂಚಾಂಗ ರಚನೆ ಮಾಡಿದವರು, ಈ ಕಟ್ಟುಪಾಡುಗಳನ್ನು ರಚನೆ ಮಾಡಿದಂಥವ್ರು, ಈ ಶಾಸ್ತ್ರಗಳನ್ನು ಬರೆದಂಥವ್ರು, ಒಂದು ಗೃಹ ಪ್ರವೇಶ ಮಾಡಿದ್ರೆ ಹಿಂಗೆ ಇರಬೇಕು, ಅದು ಹಂಗಿರಬೇಕು, ಇದು ಹಿಂಗಿರಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ರಲ್ಲ, ಅವರು ಯಾರಪ್ಪ ಅಂತಂದರೆ ಬ್ರಾಹ್ಮಣರಲ್ಲ. ಬ್ರಾಹ್ಮಣರಲ್ಲೇ ಇರ್ತಕ್ಕಂಥ ಇನ್ನೊಂದು ವರ್ಗ ಅವರು ವೈದಿಕರು ಅಥವಾ ಶಾಸ್ತ್ರಿಗಳು ಅಂತ ಕರಿತೀವಿ. ಆ ಶಾಸ್ತ್ರಿಗಳು ಹೇಳ್ದಂಗೆ ಇವತ್ತು ನಮ್ಮ ಇಡೀ ದೇಶ ಕೇಳ್ತಾ ಐತೆ. ಅವರು ಏನು ಕಟ್ಟುಪಾಡುಗಳನ್ನು ಮಾಡಿದ್ದಾರೆ, ಯಾವುದು ಒಳ್ಳೆ ಟೈಮು ಅಂತಾರೆ ಅದು ನಮ್ಗೆ ಒಳ್ಳೆ ಟೈಮು, ಯಾವುದು ಕೆಟ್ಟ ಟೈಮು ಅಂತಾರೆ ಅದು ನಮಗೆ ಕೆಟ್ಟ ಟೈಮು, ಯಾವುದು ರಾವ್ ಕಾಲ ಅಂತಾರೆ ಅದು ಇಡೀ ಇಂಡಿಯಾಗೆ ರಾವ್ ಕಾಲ, ಯಾವುದು ಅಮೃತಗಳಿಗೆ ಅಂತಾರೆ ಅದು ಇಡೀ ಇಂಡಿಯಾಗೇ ಒಳ್ಳೆ ಕಾಲ. ಹೀಗೆ ಅವರ ದಾಸರಾಗಿ ಅವರ ಗುಲಾಮರಾಗಿ ಆ ಶಾಸ್ತ್ರಕಾರರು, ಆ ಶಾಸ್ತ್ರಿಗಳು, ಆ ವೈದಿಕರಿದಾರಲ್ಲ, ಅವರು ಎಲ್ಲರನ್ನೂ ಸಹ ಆಳ್ತಾ ಇರ್ತಕ್ಕಂಥದ್ದು. ಇವತ್ತೂ ಕೂಡ ಇಡೀ ನಮ್ಮ ದೇಶವನ್ನು ಆಳ್ತಾ ಇರ್ತಕ್ಕಂಥವ್ರು ವೈದಿಕರು ಅನ್ನೋದನ್ನು ನಾವು ಮರಿಬಾರ್ದು. ಹೀಗಿರುವಾಗ ಬಸವಣ್ಣನವರು ಬ್ರಾಹ್ಮಣರನ್ನು ವಿರೋಧ ಮಾಡಲಿಲ್ಲ. ಅವರು ವಿರೋಧ ಮಾಡಿದ್ದೇನು ಅಂತಂದರೆ ಈ ಶಾಸ್ತ್ರಿಗಳು ಮಾಡಿದಂತಹ ಕಟ್ಟುಪಾಡುಗಳು. ಉದಾಹರಣೆಗೆ ನೋಡ್ರಿ, ಯಾರೋ ಒಬ್ಬರು ಸತ್ರು, ಮನೆಯಲ್ಲಿ ಸತ್ತರೆ ಅವರು 6 ತಿಂಗಳು ಮನೆ ಬಿಡಬೇಕು. ಎಲ್ಲಿದೆ ಹಂಗಂತ? ಒಂದು ಕಾಗೆ ಮನೆ ಒಳಗಡೆ ಬಂದು ಹೋದರೆ ನೀವು ಒಂದು ವರ್ಷ ಬಾಗಿಲು ಮುಚ್ಚಬೇಕು, ಬಾಗಿಲಿಗೆ ಗೋಡೆ ಹಾಕಿಬಿಡ್ಬೇಕು, ಬೇಲಿ ಹಾಕಿಬಿಡ್ಬೇಕು, ಮುಳ್ಳು ಹಾಕಿಬಿಡ್ಬೇಕು. ಇವೆಲ್ಲ ಎಲ್ಲೂ ಕೂಡ ಈ ಜಗತ್ತಲ್ಲಿ ಎಲ್ಲೂ ಇಂತಹ ಶಾಸ್ತ್ರಗಳು ಇಲ್ಲವೇ ಇಲ್ಲ. ಇಂಥವನ್ನೆಲ್ಲ ವಿರೋಧ ಮಾಡಿದ್ರು BASAVANNA ಅಷ್ಟೇ. ಏನು ಗೊಡ್ಡು ಸಂಪ್ರದಾಯಗಳಿತ್ತು, ಏನು ಕಣ್ಣು ಮುಚ್ಕೊಂಡು ಒಪ್ಕೊಳ್ಳೋ ಅಂಥದ್ದು ಸಂಪ್ರದಾಯ ಒಂದು ಹೇರ್ತಾ ಇದ್ರಲ್ಲ ಜನಗಳ ಮೇಲೆ ಬಲವಂತವಾಗಿ, ಅಂತಹ ಸಂಪ್ರದಾಯಗಳನ್ನು, ಅಂಥ ಕಟ್ಟುಪಾಡುಗಳನ್ನು, ಅಂಥ ನಿಯಮಗಳನ್ನು, ಅಥವಾ ಈ ಪಂಚಾಂಗದಲ್ಲಿ ಬರ್ತಕ್ಕಂಥ ರಾಹುಕಾಲ, ಗುಳಿಗೆ ಕಾಲ, ಯಮಗಂಡ ಕಾಲ ಇವೆಲ್ಲವನ್ನೂ ಸಹ ಬಸವಣ್ಣನವರು ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಿ ಅಂಥ ಆಚರಣೆಗಳನ್ನು ವಿರೋಧ ಮಾಡಿದ್ರೆ ಹೊರತು ಬ್ರಾಹ್ಮಣರ ಸಂಬಂಧವನ್ನು ಅಥವಾ ಅವರ ಜಾತಿಯನ್ನು ಎಲ್ಲೂ ಕೂಡ ಬಸವಣ್ಣನವರು ವಿರೋಧ ಮಾಡಿಲ್ಲ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.